Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಗಲು ಕನಸು ನೋಡ್ತಾವ್ರೆ. ಯಾವ ಕಾರಣಕ್ಕೂ ಏನೇನು ಆಗಲ್ಲ. ಈ ಐದು ವರ್ಷ ಇಲ್ಲ, ಇನ್ನೂ ಹದಿನೈದು ವರ್ಷ ಕಾಂಗ್ರೆಸ್ ಸರ್ಕಾರನೇ, ಮುಂದನ್ನು ಮುಂದೆನೂ ಕಾಂಗ್ರೆಸ್ ಸರ್ಕಾರನೇ ಬರೋದು.
ಅವರು ಸಿ ಎಂ ಬದಲಾವಣೆ ವಿಚಾರವಾಗಿ ಹೇಳ್ತಾರೆ ಸರ್.
ಈಗ Vijayendra ಅವರು ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ನೋಡಿ, ಅದ್ರ ಬಗ್ಗೆ ನೋಡ್ಕೊಳ್ಬೇಕು ಅವರು. ಅವ್ರ ಮೂರು ನಾಲ್ಕು ಗುಂಪಾಗಿದೆ ಈಗ, ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇಟ್ಕೊಂಡು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತವ್ರೆ. ಈಗ ನಮ್ಮ ಸರ್ಕಾರ ಈ ಐದು ವರ್ಷ ಏನೇನೂ ತೊಂದರೆ ಆಗಲ್ಲ, ಮುಂದೇನು ಕಾಂಗ್ರೆಸ್ ಸರ್ಕಾರನೇ ಬರೋದು. ಇನ್ನು ಹದಿನೈದು ವರ್ಷ ನಾವೇ ಕಾಂಗ್ರೆಸ್ ಅವರ ಅಧಿಕಾರದಲ್ಲಿ ಇರ್ತೀವಿ.
ಸರ್, ತೆರೆಮರೆಯಲ್ಲಿ ಏನಾರು ಆಪರೇಷನ್ ಗಿಪ್ರೇಷನ್ ನಡೆದದ?
ಸರ್,
ಏನು ಆಪ್ರೇಷನ್ನು ಇಲ್ಲ, ಗಿಪ್ರೇಷನ್ನು ಇಲ್ಲ, ಏ ಇಲ್ಲ.
ಅಲ್ಲಿ ನೀವೇನಾರು ಮಾಡಾಕ್ತೀರೇನು ಸರ್ ಕಾಂಗ್ರೆಸ್ನವರು?
ಭಾಳ ಜನ ಬಿ ಜೆ ಪಿಯವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ, ಜೆ ಡಿ ಎಸ್ ಅವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ.
ಹಾಂ ಸರ್.
ನಮ್ಗೇನಕ್ಕೆ ಬೇಕಾಗಿದೆ?
ನಿಮ್ಮ ಸಂಪರ್ಕದಲ್ಲಿ ಇದ್ದಾರಾ ಸರ್?
ನಾವು ನೂ ನೂ ಹಂಗೆ ಇದ್ದಾರೆ, ಭಾಳ ಜನ ಇದ್ದಾರೆ, ಭಾಳ ಜ ಭಾಳ ಜನ.
ಎಷ್ಟು ಜನ ಸರ್?
ನನ್ನ ಕನಿಷ್ಠ ನನ್ನ ಅನಿಸಿಕೆ ಬಿ ಜೆ ಪಿಯವರು ಏಳೆಂಟು ಜನ ಇದ್ದಾರೆ, ಜೆ ಡಿ ಎಸ್ ಅವರು ಹನ್ನೆರಡರಿಂದ ಹದಿಮೂರು ಜನ ಇದ್ದಾರೆ, ಹನ್ನೆರಡರಿಂದ ಹದಿಮೂರು ಜನ ಜೆ ಡಿ ಎಸ್ ಅವರು ಇದ್ದಾರೆ.
ಹಾಂ ಸರ್.
ಈಗ ನಾವು ನೂರು ಮ ನೂರ ನಲ್ವತ್ತಿದ್ದೀವಿ, ನಮ್ಗೆ ಬೇಕಾಗಿಲ್ಲ.
ಅಂದ್ರೆ ಏನಾದರೂ ಬಿಜೆಪಿ ಅವರು ಜೆ ಡಿ ಎಸ್ನವ್ರು ಏನಾದರೂ ಆ ಗೇಮ್ ಆಡಕ್ ಸ್ಟಾರ್ಟ್ ಮಾಡಿದ್ರೆ ನೀವು ಕೂಡ ಅವ್ನ ಕರ್ಕೊಂಡು ಬರ್ತೀರಾ ಸರ್?
ನೀವು ಗೇಮ್ ಮಾಡಕ್ಕೆ ಶುರು.
ಇಲ್ಲ, ಗೇಮ್ ಆಡೋಕ್ಕೆ ಅವ್ರ ಪ್ರಶ್ನೆನೇ ಬರಲ್ಲ, ಆ ಥರ ಪ್ರಶ್ನೆನೇ ಬರಲ್ಲ
ಅಲ್ಲ, ಆ ಥರ ಬೆಳವಣಿಗೆಗಳಾದ್ರೆ ಸರ್, ಅಂದ್ರೆ ಅವ್ರನ್ನ ಕರ್ಕೊಂಡು ಬರ್ತೀರಾ ಅಂತ ಸರ್?
ಸರ್. ಸರ್, ರಾಜ್ಯ ಬಜೆಟ್ ಆದಮೇಲೆ ಗ್ಯಾರಂಟಿ ಮುಂದೆ ಮುಂದಕ್ಕೆ ಹೋಗ್ತದೆ ಸರ್.
ಸರ್. ಈ ಗ್ಯಾರಂಟಿಗಳು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಯಾವಾಗವರೆಗೂ ಅಧಿಕಾರ ಇರ್ತೀವಿ, ಈ ಗ್ಯಾರಂಟಿಗಳು ಮುಂದುವರಿಸ್ತೀವಿ. ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆನೇ ಬರಲ್ಲ.